ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಅಂತೂ ಇಂತೂ ಅನ್ನ ಕೊಡುವ ರೈತನನ್ನ, ಅನ್ನದಾತ ಅನ್ನದಾತನನ್ನ ಒಕ್ಕಲುತನ ಮಾಡುವ ನೇಗಿಲ ಯೋಗಿಯನ್ನ ದೇಶದ್ರೋಹಿ ಪಟ್ಟ ಕಟ್ಟಲಿಕ್ಕೆ ಒಂದು ಹೆಜ್ಜೆ, ಒಂದು ಮೆಟ್ಲೆತ್ತಿದ್ರು ಈ ಅಗ್ರಹಾರದ ಈ ಪಿಚಾಚಿಗಳು ಮತ್ತೆ ಈ ಕುತಂತ್ರಿ ಬಿಜೆಪಿಗಳು. ನಿಮ್ಗೆ ಗೊತ್ತಿದೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಮಂಡ್ಯದ ಕೆರಗೋಡು ವಿಚಾರ ಅಂದ್ರೆ ಕೇಸರಿ ಬಾವುಟವನ್ನು ಇಳಿಸಿ ರಾಷ್ಟ್ರಧ್ವಜವನ್ನ ಮೇಲಕ್ಕೇರಿಸಿದ್ದು ಇವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ನನಗೆ ಅದು ಯಾವ ಒಂದು ಸಿಂಬಲ್ ಆಗಿ ಕಾಣ್ತಾ ಇದೆ, ಒಂದು ಮೆಟಫರ್ ರೀತಿಯಲ್ಲಿ ಕಾಣ್ತಾ ಇದೆ ಅಂದ್ರೆ, ಬ್ರಿಟಿಷರ ಬಾವುಟವನ್ನು ಇಳಿಸಿ ನಮ್ಮ ರಾಷ್ಟ್ರಧ್ವಜ ಮೇಲೆ ಹೇಳ್ತಲ್ಲ, ನಲವತ್ತೇಳರಲ್ಲಿ ಬ್ರಿಟಿಷರ ಬಾವುಟವನ್ನು ಇಳಿಸಿ ನಮ್ಮ ದೇಶದ ರಾಷ್ಟ್ರಧ್ವಜ ಮೇಲೆ ಹೇಳ್ತಲ್ಲ, ಅದೇ ತರ ಕಾಣ್ತಾ ಇದೆ. ಏಕೆಂದ್ರೆ ಈ ಈ ಒಂದು ಬ್ರಿಟಿಷರ ಗುಲಾಮ್ಗಿರಿ ಮಾಡ್ತಿದ್ದಂಥವ್ರು ಇವರೆಲ್ಲ, ಈ ಕುತಂತ್ರಿ ಅಗ್ರಾರಿಗಳವರೆಲ್ಲ. ಬ್ರಿಟಿಷರ ಹತ್ರ ಬೂಟ್ನ ಹಾಕೊಂಡು ಅವ್ರಿಗೆ ಚಮಚಾಗಿರಿ ಮಾಡ್ಕೊಂಡು ಚೇಲಗಳು ಹಾಕೊಂಡು ತಮ್ಮ ಹೊಟ್ಟೆ ಹೊರ್ಕೋತಿದ್ದಂಥವ್ರು ಈ ಎಲ್ಲ ಕುತಂತ್ರಿಗಳು. ಯಾಕೆಂದ್ರೆ ಸ್ವತಂತ್ರ ಹೋರಾಟಗಾರ ಹೋರಾಟದಲ್ಲಿ ಈ ಸಂಘ ಪರಿವಾರದ ಯಾವ ಪಾಲ್ಗಳು ಇರಲಿಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಆದ್ರೆ ನಂತರ ನಡೆದಂಥ ಈ ಕೋಮುಗಲಭೆಯಲ್ಲಿ ದೊಡ್ಡ ಪಾತ್ರ ವಹಿಸಿದ್ರು ಇವರು, ದೊಡ್ಡ ಪಾತ್ರ ಈ ಕುತಂತ್ರಿಗಳು ವಹಿಸಿದ್ದು. ಅದೇ ತರ ಕಾಣ್ತಾ ಇದೆ. ಸ್ವತಂತ್ರ ಬಂದಾಗ ನಮಗೆ ಬ್ರಿಟಿಷರ ಬಾವುಟವನ್ನು ಕೆಳಗಿಳಿತಾ ಇತ್ತು, ನಮ್ಮ ದೇಶದ ರಾಷ್ಟ್ರಧ್ವಜ ಮೇಲೆ ಇರ್ತಾ ಇತ್ತು. ಇವತ್ತು ಕೆರಗೋಡಲ್ಲಿ ಹಂಗೆ ಕಾಣ್ತಾ ಇತ್ತು. ಆದ್ರೆ ಇಲ್ಲಿ ಒಂದು ಹುನ್ನಾರ ಅರ್ಥ ಮಾಡ್ಕೋಬೇಕು. ಒಂದು ಮೆಟ್ಲು ಹತ್ತಿದ್ರು ಅಂತ ನಾನು ಹೇಳಿದೆ. ರೈತರನ್ನ ದೇಶದ್ರೋಹಿ ಅಂತ ಮಾಡಲಿ ಮಾಡುವ ಎಲ್ಲ ಹುನ್ನಾರಗಳಲ್ಲಿ ಒಂದು ಮೆಟ್ಲು ಹತ್ತಿದ್ದಾರೆ ಈ ಕುತಂತ್ರಿಗಳು. ಏನಪ್ಪಾ ಅಂದ್ರೆ, ಹಿಂದೆ ಉರಿಗೌಡ ನಂಜೇಗೌಡ ಅಂತೇಳಿ ಒಂದು ಹಸಿ ಸುಳ್ಳನ್ನ ಅವನು ಯಾರೋ ಒಬ್ಬ ತಲೆಕೆಟ್ಟವನು ಅಡ್ಡಂಡ ಕಾರ್ಯಪ್ಪನ ಹರಿಬಿಟ್ಟ. ಆದ್ರೆ ಗೊತ್ತಿದೆ, ಯಾರು ಪ್ರಚೋದನೆಗೊಳ್ಳಿಲ್ಲ. ಅದ್ರಲ್ಲೂ ಸಹ ಮಂಡ್ಯದಂತ ಮಂಡ್ಯದಲ್ಲಿ ಹೆಬ್ಬಾಗ್ಲೆಲ್ಲ ಹಾಕಿದ್ರು, ಅದಕ್ಕೆ ಕಿತ್ತು ಬಿಸಾಕಿದ್ರು, ಎಡಗಾಲ ಒದ್ದು ಬಿಸಾಕಿದ್ರು ರೈತರು. ಇರಲಿ, ಅಂದ್ರೆ ಬ್ರಿಟಿಷರ ಜೊತೆ ಸೇರ್ಕೊಂಡು ಟಿಪ್ಪುವನ್ನ ಕೊಂದಂತ ಉರಿಗೌಡ ನಂಜೇಗೌಡ ಅಂದ್ರೆ ಏನು? ಬ್ರಿಟಿಷರ ಜೊತೆ ಸೇರಿದ್ರೆ ದೇಶದ್ರೋಹಿಗಳು ಅಂತ ಅರ್ಥ ತಾನೆ. ಹಂಗೆ ಬಿಂಬ್ಸಕ್ ಹೋಗಿದ್ರು. ಇವತ್ತು ಅಷ್ಟೇನೆ, ಇವತ್ತು ಅಲ್ಲೇನು ರಾಷ್ಟ್ರಧ್ವಜ ಹಾಕಿದ್ರು, ಮಾರದಿವಸ ಪ್ರತಿಭಟನೆ ಆಯ್ತಲ್ಲ, ಅಲ್ಲೆಲ್ಲ ಇದ್ದಂಥವ್ರು ಕೇಸರಿ ಹಾಕೊಂಡು, ಕೇಸರಿ ತಲೆ ಮೇಲೆ ಹಾಕೊಂಡಿದ್ದಂಥವ್ರು ಕುಮಾರಸ್ವಾಮಿ ಅವರು, ತಮ್ಮಣ್ಣವರು, ಸುರೇಶ್ ಗೌಡ್ರು, ಶ್ರೀಕಂಠ, ಬರೀ ಇವರು ಎಲ್ಲ ಶೂದ್ರರು, ಎಲ್ಲ ಶೂದ್ರರು. ನಾನು ಕೇಳೋದು, ಶ್ರೀಯುತ ಕುಮಾರಸ್ವಾಮಿ ಅವರೇ, ನಿಮ್ಮ ಪಕ್ಷದ ಲಾಂಛನ ಎಲ್ಲಿ? ತೆನೆವತ್ತ ಮಹಿಳೆ ಎಲ್ರಿ ನಿಮ್ಮ ಹೆಗಲ ಮೇಲೆ ವಿಲೀನ ಮಾಡ್ಬಿಟ್ರಾ? ನಮಗೆ ಗೊತ್ತಿಲ್ಲ. ನೀವು ವಿಲೀನ ಮಾಡಿದ್ರೆ ಹೇಳಿ. ನೀವು ಕೇಸರಿ ಹಾಕೊಂಡು ನಿಂತ್ಕೊಂಡು ಭಾಷಣ ಭಾಷಣ ಹೊಡಿತೀರಾ ಅಂದ್ರೆ ನಿಮ್ಮ ಪಕ್ಷದ ತೆನೆ ಹೊತ್ತ ಮಹಿಳೆ ಎಲ್ಲೋದ್ಲು? ಬೇಡವಾ ನಿಮ್ಗೆ? ವಿಲೀನ ಮಾಡಿದ್ರೆ ಏನಾದ್ರು? ಮತ್ತೆ ಇಲ್ಲಿ ಯಾಕೆ ಯಾವ ಒಬ್ಬನೇ ಒಬ್ಬ ಬ್ರಾಹ್ಮಣ ರಾಜಕಾರಣಿ ತೋರ್ಸ್ರಿ, ಒಬ್ಬನ್ ತೋರ್ಸ್ರಿ. ಅಲ್ಲಿ ಗಲಾಟೆ ಮಾಡ್ತಿದ್ದ ಹುಡುಗರು ಇದ್ದಾರಲ್ಲ, ಪಾಪ ಅಮಾಯಕರು ಏನು ಗೊತ್ತಿಲ್ಲ ಅವ್ರಿಗೆ, ತಲೆ ಕೆಡಿಸ್ಬಿಟ್ಟಿದ್ದಾರೆ. ಆ ಯಾರ ಬ್ಯಾನರ್, ಚಿಕ್ಕ ಚಿಕ್ಕ ಹುಡುಗ ವಿಡಿಯೋ ನೋಡ್ತಾ ಇದ್ದೆ, ಆ ಬ್ಯಾನರ್ ಅರ್ಧ ಹಾಕಿದ್ರೆ ಚಿಕ್ಕ ಹುಡುಗ, ಅವ್ನಿಗೆ ಏನು ಗೊತ್ತಿಲ್ಲ ಅವ್ನಿಗೆ. ನಿಮ್ ಬ್ರಾಹ್ಮಣರ ಮಕ್ಕಳಲ್ಲಿ ಸರ್ ವಿದೇಶದಲ್ಲಿದ್ದಾರಾ? ಇಲ್ಲೆಲ್ಲಿದ್ದಾರೆ ಬ್ರಾಹ್ಮಣರ ಮಕ್ಕಳು? ಅಥವಾ ಅವ್ನ ಭಟ್ಟನ ಜೊತೆ ಸೇರ್ಕೊಂಡಲ್ಲಿ ಕ್ರಿಕೆಟ್ ಆಡ್ತಾವ್ರ ಕುತ್ಕೊಂಡಲ್ಲಿ? ಈ ಊಸರವಳ್ಳಿ ಸಿದ್ದರಾಮಯ್ಯನವರ ಉದ್ಘಾಟನೆ ಮಾಡಿದ್ರಲ್ಲ, ಸಿದ್ದರಾಮಯ್ಯನಂತ ಊಸರವಳ್ಳಿ ಮುಖ್ಯಮಂತ್ರಿ ಇದಾರಲ್ಲ, ಈ ಜಾತಿವಾದಿ ಮುಖ್ಯಮಂತ್ರಿ ಇದಾರಲ್ಲ ಸಿದ್ದರಾಮಯ್ಯನಂತರು, ಯಾಕೆ ಈ ಊಸರವಳ್ಳಿ ಅಂತ ಹೇಳ್ತೇವೆ ಸಿದ್ದರಾಮಯ್ಯನವ್ರನ್ನ ಜಾತಿವಾದಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಮುಂದೆ ಹೇಳ್ತೀನಿ. ಇವತ್ತು ಕರ್ನಾಟಕ ಒಂದು ರೀತಿ ಕೋಮುದೊಳ್ಳಿರಲ್ಲಿ ಆ ನಿಟ್ಟಲ್ಲಿ ಹೋಗ್ಲಿಕ್ಕೆ ಈ ಕುಮಾರಸ್ವಾಮಿಯವರ ಸ್ವಾರ್ಥ ರಾಜಕಾರಣ ಎಷ್ಟಿದೆಯೋ ಅಷ್ಟೇ ಪಾಲು ಸಿದ್ದರಾಮಯ್ಯನವರ ಸ್ವಾರ್ಥ ರಾಜಕಾರಣದಲ್ಲಿದೆ. ಸಿದ್ದರಾಮಯ್ಯನವರ ಒಂದು ಹೇಳ್ತಾರೆ ಆ ದ್ವೇಷದ ರಾಜಕಾರಣ ಅಷ್ಟೇ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ. ನಾನು ಕೇಳಿದೆ, ಕುಮಾರಸ್ವಾಮಿ ಅವ್ರ ಕಾರ ಬಂದ್ರೆ ಅಲ್ಲಿ ಎಷ್ಟು ಜನ ಬ್ರಾಹ್ಮಣರ ಮಕ್ಕಳು ಗಲಾಟೆಯಲ್ಲಿ ಇದ್ರು, ಎಷ್ಟು ಜನ ಬ್ರಾಹ್ಮಣ ರಾಜಕಾರಣಿಗಳಿದ್ರು? ಯಾರು ಇರಲಿಲ್ಲ, ಎಲ್ಲರೂ ಶೂದ್ರರೇ, ಎಲ್ಲರೂ ಒಕ್ಕಲಿಗರೇ ಇದ್ದಾರಲ್ಲಿ ಹೆಚ್ಚಿನ ಅಂಶ ಬಹುಪಾಲು. ಆರ್ ಅಶೋಕ್ಲಿಂದ ಹೋಗ್ತಾರೆ. ಒಬ್ಬ ತೇಜಸ್ವಿ ಸೂರ್ಯ ಯಾಕೆ ಹೋಗಲ್ಲ, ಒಬ್ಬ ಸುರೇಶ್ ಕುಮಾರ್ ಯಾಕೆ ಹೋಗಲ್ಲ, ಒಬ್ಬ ನಾಗೇಶ್ ಯಾಕೆ ಹೋಗಲ್ಲ? ಅಂದ್ರೆ ರಾಷ್ಟ್ರ ಧ್ವಜವನ್ನ ವಿರೋಧಿಸೋರು ಅಂದ್ರೆ ಇಡೀ ದೇಶಕ್ಕೆ ಹೋಗುತ್ತೆ ನ್ಯೂಸ್ ಇದು. ಇಡೀ ದೇಶದಲ್ಲಿ ಏನ್ ಬಿಂಬಿಸ್ತಾರೆ? ಓ, ಮಂಡ್ಯದ ಒಕ್ಕಲಿಗರು ರಾಷ್ಟ್ರ ಧ್ವಜನ ವಿರೋಧಿಸಿದ್ರು ಅಂದ್ರೆ ಇವರು ದೇಶದ್ರೋಹಿಗಳು ಅಂತಾರೆ ಬಿಂಬಿಸ ಕೊಟ್ಟಿದ್ದಾರೆ. ಮತ್ತೆ ಒಕ್ಕಲಿಗರನ್ನ ದೇಶದ್ರೋಹಿಗಳಂತ ಬಿಂಬಿಸ ಕೊಟ್ಟಿದ್ದಾರೆ. ಇದು ನಿಮಗೆ ಬೇಕಾ? ಅಪ್ರತಿಮ ದೇಶದ ಹೋರಾಟಗಾರರು ನಿಮಗೆ ಗೊತ್ತಿರುವ ಶಿವಪುರದಲ್ಲಿ ಏನ್ ನಮ್ಮ ಸ್ವತಂತ್ರದ ಸೊ ಇದೆಯಲ್ಲ, ಅದು ಸ್ವತಂತ್ರ ಸೌಧ, ಅದ್ಭುತ ಸ್ವತಂತ್ರ ಹೋರಾಟಗಾರನ ಕೊಟ್ಟಂತ ಮಂಡ್ಯ ಜಿಲ್ಲೆ, ದೊಡ್ಡ ದೇಶಭಕ್ತರ ಕೊಂಡಂತ ಮಂಡ್ಯ ಜಿಲ್ಲೆ, ಇಂಥ ಕೆಟ್ಟ ಹೆಸರು ಬೇಕಾ? ಇದಕ್ಕೆ ಕಾರಣವಾಗಿರೋ ಈ ಅಲಾಲ್ಕೋರ ಈ ಮನುವಾದಿಗಳನ್ನ ನೀವು ಸಹಿಸ್ಕೊಂಡು ಈ ಹುನ್ನಾರಗಳು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಅರ್ಥ ಆಗೋ ಹೊತ್ತಿಗೆ ನಿಮ್ಗೆಲ್ಲ ಮುಗ್ದೋಗಿರುತ್ತೆ. ಇವತ್ತು ಕರಾವಳಿ ಭಾಗದಲ್ಲಿ ನೀವು ನೋಡಿರ್ಬೋದು, ಕಟೀಲ್ ಅಂದ್ರೆ ಅವತ್ತಿನ ಬಿಜೆಪಿ ಅಧ್ಯಕ್ಷ ಇಂದ ಆ, ಕಟೀಲ್ ಅವರ ಒಂದು ಕಾರ್ನ ಪಲ್ಟಿ ಮಾಡಕ್ ಕೊಡ್ತಾರೆ ಒಂದು ಜನಸಮೂಹ. ಯಾಕೆಂದ್ರೆ ಅವ್ರೆಲ್ಲರಿಗೂ ಒಂದೇ ಆಕ್ರೋಶ, ಇಷ್ಟು ವರ್ಷ ನೀವು ನಮ್ಮನ್ನು ಬಳಸ್ಕೊಂಡ್ರಿ, ಓಟ್ ಹಾಕಕ್ ಬಳಸ್ಕೊಂಡ್ರಿ, ಗಲಾಟೆಗೆ ಬಳಸ್ಕೊಂಡ್ರಿ, ಜೈಲ್ಗೆ ಹೋಗಿ ಬಳಸ್ಕೊಂಡ್ರಿ, ಆದ್ರೆ ಅಧಿಕಾರದಲ್ಲಿ ಅನುಭವಿಸ್ತಾರಲ್ಲ ನಿಮ್ಮಂತರ ಅನುಭವಿಸಿದ್ರಿ, ಯಾರು ಬರ್ಲಿಲ್ಲ ನೀವು ಅಂತೇಳಿ ಅವ್ರಿಗೆ ಅರ್ಥ ಆಯ್ತು. ಕರಾವಳಿ ಭಾಗದಲ್ಲಿ ಇವ್ರು ಕಾರ್ನ ಪಲ್ಟಿ ಮಾಡಕ್ ಹೋಗಿದ್ರು, ದೊಡ್ಡ ಮಟ್ಟದಲ್ಲಿ ತಿರುಗಿ ಬಿದ್ರು ಅವರು. ಆದ್ರೆ ದುರಂತ ಏನಪ್ಪಾ ಅಂದ್ರೆ ಕಾರ್ ಪಲ್ಟಿ ಮಾಡಿಸ್ಕೊಳಕ್ ಹೋಗಿದ್ದನು ಶೂದ್ರ. ಕಲ್ಲಡ್ಕ ಪ್ರಭಾಕರ ಭಟ್ನ ಅಂತ ಮನೇಲಿ ಕೂತಿದ್ದ, ಅವ್ನು ಬಂದಿರಲಿಲ್ಲ. ಪಲ್ಟಿ ಮಾಡಕ್ ಹೋದವರು ಶೂದ್ರರು, ಪಲ್ಟಿ ಮಾಡಕ್ ಹೋಸ್ಕೊ ಪಲ್ಟಿ ಮಾಡಿಸ್ಕೊಳಕ್ ಹೋದನು ಕಟೀಲ್ ಅಂತವ್ರು ಶೂದ್ರರೇ. ಇದು ನಿಮ್ಮ ಮಂಡ್ಯ ಜನಕ್ಕೆ ಯಾವತ್ತು ಅರ್ಥ ಆಗುತ್ತೆ? ಇದು ಅರ್ಥ ಆಗ್ಬೇಕಲ್ವಾ? ನಮ್ಮ ಮಂಡ್ಯದ ನೆಲ ಅಂದ್ರೆ ಹಳೆ ಮೈ ಮಂಡ್ಯ, ಹಾಸನ, ಮೈಸೂರು ಈ ಭಾಗದ ನೆಲ ಯಾವತ್ತೂ ಸಹ ಕೋಮುವಾದಗಳಿಗೆ ಆಸ್ಪದ ಕೊಟ್ಟವರಲ್ಲ ನಾವು, ನಮ್ದದಲ್ಲ. ಇನ್ನು ಕೆಲವರು ಬಹಳ ಕೆಲವು ಮೂರ್ಖ ಮೂರ್ಖರ ತರ ಮಾತಾಡ್ತಾ ಇದ್ದಾರೆ. ಓಹ್, ನಮ್ಮ ದೇವಸ್ಥಾನದ ಎದುರುಗಡೆ ಆ ಭಾಗವತ್ ಧ್ವಜ ಇನ್ನು ಕೇಸರಿ ಹಾಕ್ಸಕ್ಕೆ ಯಾರು ಯಾರು ಪರ್ಮಿಷನ್ ಕೇಳಬೇಕು, ನಮ್ಮ ದೇಶದಲ್ಲಿ ನಾವು ಹಾಕ್ಸಂಗಿಲ್ವಾ ಅಂತ ಹೇಳ್ಬಿಟ್ರು. ಯಾಕೆಂದ್ರೆ ದೇವಸ್ಥಾನಗಳಲ್ಲೆಲ್ಲ ಹೆಚ್ಚು ಹೆಚ್ಚು ದುಡ್ಡು ಬರ್ತಾ ಇದೆ, ಆ ದುಡ್ಡು ಯಾರಿಗೆ ಖರ್ಚಾಗ್ತದೆ ಅಂತ. ಆಯ್ತಪ್ಪ, ಇವತ್ತು ಸುಮ್ಮನೆ ಯೋಚನೆ ಮಾಡಿ, ಓಂ ಶಕ್ತಿಗೆ ಹೋಗೋರು ಯಾರು ಬ್ರಾಹ್ಮಣರಿಗೆ ಹೋಗ್ತಾರಾ? ಯಾರು ನೋಡಿದ್ರಿ ನೀವು? ಯಾವ್ದಾದ್ರೂ ಬ್ರಾಹ್ಮಣ ಮಹಿಳೆಯರು ಓಂ ಶಕ್ತಿಗೆ ಹೋಗೋದು ನೋಡಿದ್ರಾ? ಎಲ್ಲರೂ ಶೂದ್ರ ಹೆಣ್ಮಕ್ಳೇ ಹೋಗೋದು, ಎಲ್ಲ ದಲಿತರ ಹೆಣ್ಮಕ್ಳೇ ಹೋಗೋದು. ಅಯ್ಯಪ್ಪ ಸ್ವಾಮಿಗೆ ಹೋಗೋದು ಯಾರು ನೋಡೋದು? ಬ್ರಾಹ್ಮಣರು ನೋಡಿದ್ರೆ ಜಾಸ್ತಿ? ಎಷ್ಟು ಜನ ನೋಡಿದ್ರು ಸ್ವಾಮಿ? ಎಲ್ಲ ದಲಿತ ಶೂದ್ರರೇ ಹೋಗೋದು. ಅಷ್ಟೇ ಯಾಕೆ, ಧರ್ಮಸ್ಥಳಕ್ಕೆ ಪಾದಯಾತ್ರೆ ಇವತ್ತಲ್ಲಿ ಸಾವಿರಾರು ರೇಪ್ ಅಂಡ್ ಮರ್ಡರ್ಗಳಾಗಿದೆಯಲ್ಲ ಅಲ್ಲೆಲ್ಲ ಧರ್ಮಸ್ಥಳದಲ್ಲಿ. ಧರ್ಮಸ್ಥಳಕ್ಕೆ ಇಲ್ಲಿಂದ ಪಾದಯಾತ್ರೆ ಹೋಗಿ ದುಡ್ಡಾಕ ಅಂತರು ಸಹ ದಲಿತ ಶೂದ್ರರೇ.
ಯಾವ ಬ್ರಾಹ್ಮಣನೂ ಹೋಗಲ್ಲ, ಪಾದಯಾತ್ರೆ ಹೋಗಲ್ಲ. ಇಷ್ಟೆಲ್ಲ ಅಂದ್ರೆ ದೇವಸ್ಥಾನಗಳು ನಡೀತಾ ಇರೋದು ದಲಿತ ಶೂದ್ರರ ಶ್ರಮದ ದುಡ್ಡಿನ ಮೇಲೆ ಅಲ್ವಾ? ಅಲ್ಲಿಯ ಪೂಜಾರಿ, ಅಲ್ಲಿಯ ಪುರೋಹಿತ ಹೊಟ್ಟೆ ತುಂಬಿಸ್ಕೊತಾ ಇರೋದು ಇದೇ ದಲಿತ ಶೂದ್ರ ಶ್ರಮದ ಮೇಲೆ. ಗರ್ಭಗುಡಿಗೆ ಯಾಕೆ ಮತ್ತೆ ಬಿಡಲ್ಲ ನೀವು? ಇದೇ ಮಾತು ಅಲ್ಲಿ ಕೇಳ್ಬೋದಲ್ಲ, ಅಯ್ಯೋ ನಮ್ಮ ದೇಶದಲ್ಲಿ ನಾವು ರಾಷ್ಟ್ರದ ಕೇಸರಿ ಧ್ವಜ ಆರ್ಸಂಗಿಲ್ವ ಅಂದ್ರೆ ನಮ್ಮ ಶ್ರಮದಲ್ಲಿ ಬದುಕ್ತಾರೆ ದೇವಸ್ಥಾನಕ್ಕೆ ಗರ್ಭಗುಡಿಗೆ ಯಾಕಪ್ಪ ಬಿಡಲ್ಲ, ಹೊರಗೆ ನಿಲ್ಲಿಸ್ತೀರಾ? ಇವತ್ತು ರಾಮ ಮಂದಿರಕ್ಕೆ ಬಹಳ ದೊಡ್ಡ ಹೋರಾಟ ಮಾಡಿದವರು, ಜೀವ ಕಳ್ಕೊಂಡಂಥವ್ರು ಇದೇ ದಲಿತ ಶೂದ್ರರು. ಆದ್ರೆ ಗರ್ಭಗುಡಿಯಲ್ಲಿ ಪೇಜಾವರ ಸ್ವಾಮಿಗಳು ಕಾಣ್ತಾರೆ, ಒಂದು ಸಣ್ಣ ಪಂಗಡದ ಒಂದು ಎಂತ ಒಂದು ಗುಂಪಿನ ಸ್ವಾಮಿ, ಯಾ ಗುಂ ಗುಂಪಿನ ಒಬ್ಬ ಯತಿ ಕಾಣಿಸ್ಕೊತಾರೆ. ಇದೇ ಪ್ರಬಲ ಸಮುದಾಯದ ಚುಂಚನಗಿರಿ ಸ್ವಾಮಿ, ಸುತ್ತೂರು ಸ್ವಾಮಿ, ಒಕ್ಕಲಿಗರ ಚುಂಚನಗಿರಿ ಸ್ವಾಮಿ, ಲಿಂಗಾಯತರ ಸುತ್ತೂರು ಸ್ವಾಮೀಜಿಯವರು, ಕನಕ ಪೀಠದವರು, ಆಲ್ಮತಸ್ಥರು ಎಲ್ಲ ಹೊರಗೆ ನಿಂತಿರ್ತಾರೆ. ಅದು ದೊಡ್ಡ ಹೋರಾಟ ಮಾಡೋಕ್ಕೆ ಅದೇ ಒಡಿ ಬಡಿ ಮಾಡ್ತಾ ಇದಾರಲ್ಲ, ಅವತ್ತು ಹಿಂಗೆ ಆಗಿದ್ದು. ರಥಯಾತ್ರೆ ಸಂದರ್ಭದಲ್ಲಿ ಅಡ್ವಾಣಿಯವರ ರಥಯಾತ್ರಕ್ಕೆ ಚಕ್ರಕ್ಕೆ ಸಿಕ್ಕಿ ಸತ್ತಂತವರೇ ದಲಿತ ಶೂದ್ರರು, ಹೋರಾಟ ಮಾಡಿದ್ರು ಇವರೇನೆ. ಆದ್ರೆ ಅವರ ಪ್ರತಿನಿಧಿಗಳಾದಂಥ, ಅವರ ಸಮುದಾಯದ ಗುರುಗಳಾದಂಥವ್ರು ಹೊರಗಡೆ ನಿಂತಿದ್ರು, ಅಂಬೋ ಅಂತ ಹೊರಗಡೆ ನಿಂತಿದ್ರು. ಪೇಜಾವರ ಸ್ವಾಮಿಗಳು ಒಳಗಡೆ. ಇಲ್ಲೂ ಅದೇ ಆಗ್ತಾ ಇರೋದು. ನಾನು ಹೇಳ್ತಾ ಇರೋದು, ನಮ್ಮೆಲ್ಲ ಸಂಪಾದನೆ ದೇವಸ್ಥಾನಗಳಿಗೆ ದಲಿತ ಶೂದ್ರರು ಬೇಕು, ಗರ್ಭಗುಡಿ ಮಾತ್ರ ಬೇಡ. ಅದಕ್ಕೆ ಬಿಡಿಸಿ ಪಂಕ್ತಿ ಭೇದ. ಇವತ್ತು ಧರ್ಮಸ್ಥಳದ ಪಂಕ್ತಿ ಭೇದ ಮಾಡ್ತಾರೆ. ನಿಮಗೆ ತಿಳಿಸಾರ ಅನ್ನಕ್ಕೆ ತೃಪ್ತಿ ಪಡ್ಕೊಂಡ್ಬಿಡ್ತೀರ. ಅವ್ರು ಮೃಷ್ಟಾನ್ನ ತಿನ್ನೋರ ಬೇರೆ, ಉಡುಪಿ ಅಂತ ಕಡೆ ಪಂಕ್ತಿ ಭೇದ ಮಾಡ್ತಾರೆ. ಯಾಕೆ? ಸಂಪಾದನೆ ಹೋಗ್ತಾ ಇರೋದು ಯಾರ್ದು? ದಲಿತ ಶೂದ್ರರು ತಾನೆ. ಅಂದಮೇಲೆ ಅಲ್ಲಿ ಗರ್ಭಗುಡಿಗೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ? ಅಲ್ಲಿ ಸಹಪಂಕ್ತಿ ಭೋಜನ ಯಾಕಿಲ್ಲ? ಅವ್ರಿಗೆ ಮಾತ್ರ ಪುಷ್ಕಳವಾದ ಭೋಜನ. ಇದನ್ನು ಫಸ್ಟ್ ಕೇಳ್ಕೊಳ್ಳಿ ನೀವು. ಮತ್ತೆ ಕುಮಾರಸ್ವಾಮಿ ಅವರೇ, ಇವತ್ತು ನೀವು ಕೇಸರಿ ಹಾಕೊಂಡು ಕೂತಿರೋದಲ್ಲಿ ರೈತರ ಪಕ್ಷವಾಗಿ ಇವತ್ತು ಬ್ರಾಹ್ಮಣರ ಗುಲಾಮಗಿರಿಗೆ ಮಾಡ್ತಾ ಇರೋದು ನೀವು ಒಂದೇ, ನನಗೆ ಅಧಿಕಾರ ಸಿಕ್ಲಿಲ್ಲ ಅಂತ, ನನಗೆ ಅಧಿಕಾರ ಕೊಡ್ಲಿಲ್ಲ, ಇದೇ ತಾನೇ ಕಾರಣ. ಆದ್ರೆ ನಿಮ್ಮ ಪಕ್ಷದ ಪದೇ ಪದೇ ಬ್ಯಾಚ್ ಬ್ಯಾಚ್ ಹಂಗೆ ಬ್ಯಾಚ್ ಬ್ಯಾಚ್ ಹಂಗೆ ಹೋಗ್ತಿತ್ತಲ್ಲ ಎಲ್ಲ ನಿಮ್ಮ ಪಕ್ಷದ ಲೀಡರ್ಗಳೆಲ್ಲ ಬೇರೆ ಬೇರೆ ಪಕ್ಷಕ್ಕೆ ಹೋಗ್ತಿರಲ್ಲ. ಯಾಕೆ ಹೋಗ್ತಾ ಇದ್ರು? ಯಾಕೆ ಸ್ವಾಮಿ ಹೋಗ್ತಾ ಇದ್ರು? ಅವರು ಇದೇನೆ, ನಮ್ಗೆ ಅಧಿಕಾರ ಕೊಡ್ಲಿಲ್ಲ, ಒಂದು ಕುಟುಂಬದ ಅಧಿಕಾರ ಅನುಭವಿಸ್ತಾರೆ, ನಮಗೆ ಕೊಡ್ತಾ ಇಲ್ಲ, ಇದೇ ಕಾರಣ ತಾನೇ. ಮತ್ತೆ ನಿಮಗೆ ಮಾತ್ರ ಅಧಿಕಾರ ಸಿಕ್ಕಿಲ್ಲ ಅಂತ ಇಡೀ ಕರ್ನಾಟಕ ಬೆಂಕಿ ಹಚ್ತಾ ಇದ್ರ? ಕರ್ನಾಟಕ ಕೋಮು ಒಂದು ಈ ಕೋಮುವಾದಿಗಳಿಗೆ ನೀವು ಬಳಕೆಯಾಗಿ ಆಯುಧ ಆಗಿ ಬಳಕೆಯಾಗಿ ಬೆಂಕಿ ಹಚ್ಚ ಬೆಂಕಿ ಹಚ್ಚ ಕೊಟ್ಟಿದ್ರ? ಈ ಸ್ಪಷ್ಟತೆ ನಿಮ್ಗೆ ಇಲ್ಲ ಅಂತಲ್ಲ, ಇದೆ. ನೀವು ಹೇಳ್ಕೊತೀರ ನಾನು ತುಂಬಾ ಓದ್ತೀನಿ, ಇದೇ ಪ್ರಜಾವಾಣಿ ಲೇಖನ ಬರ್ದಿದ್ರಲ್ಲ ಸ್ವಾಮಿ, ಎಲ್ಲ ಕಡೆ ಹರಿದಾಗ್ತದೆ ನಿಮ್ದೇ ಲೇಖನ, ಇದೇ ಆರ್ ಎಸ್ ಎಸ್ ಅವ್ರು ಎಂತ ಕುತಂತ್ರಿಗಳು ಅಂತ ಹೇಳಿ ಮಾತನಾಡಿದಂಥ ಲೇಖನ ನಿಮ್ದೇನೆ, ಎಲ್ಲ ಕಡೆ ಓಡಾಡ್ತಾ ಇದೆ. ನಿಮಗೆ ಅಧಿಕಾರ ಸಿಕ್ಕಿದ್ರೆ ಬೆಂಕಿ ಹಚ್ಚಕ್ಕೆ ರೆಡಿ, ಕಂಡರ ಮಕ್ಕಳನ್ನ ಸಾಯ್ಸಕ್ಕೂ ರೆಡಿ ನೀವು, ಬೀದಿ ಬಿಡಕ್ಕೂ ರೆಡಿ ನೀವು. ನಾಳೆ ದಿವಸ ಕೇಸ್ ಹಾಕೊಂಡಿಲ್ಲ ಬಂದ್ರೆ ನೀವು ಬರ್ತೀರಾ ಕುಮಾರಸ್ವಾಮಿ ಅವರೇ? ಬೇರೆಯವ್ರು ಮಾತ್ರ ಅಧಿಕಾರ ಸಿಕ್ಕಿಲ್ಲ ನಿಮ್ಮ ಹತ್ರ ಇರೋರು ಗುಲಾಮ್ಗಿರಿ ಮಾಡ್ಕೊಂಡಿರ್ಬೇಕು, ಅವ್ರು ಹೋಗ್ಬಾರ್ದು. ಅವ್ರು ಹೋಗಿದ್ದು ಸ್ವಾರ್ಥ, ನೀವು ಹೋಗಿದ್ದೇನೆ ಹಂಗಾದ್ರೆ ನಿಮ್ಮ ಸ್ವಾರ್ಥ ಅಲ್ವಾ ಹಂಗಾದ್ರೆ?
ಅನ್ನ ಕೊಡುವ ರೈತರನ್ನು ಇವತ್ತು ಕೋಮುವಾದಿಗಳಾಗಿ ಮಾಡ್ತಾ ಇದ್ರಲ್ಲ, ಸರಿನಾ ಇದು? ನಿಮ್ಮ ಸ್ವಾರ್ಥಕ್ಕೆ ಏನು ತಿನ್ನಕ್ಕಿಲ್ವೋ ಉಣ್ಣಕ್ಕಿಲ್ವೋ ಏನಕ್ಕಿಲ್ಲ ನಿಮಗೆ? ಇದು ಬೇಕಾ ಇದು? ನಿಮ್ಮ ಪಕ್ಷದ ಲಾಂಛನ ಎಲ್ಲಿ ಸ್ವಾಮಿ? ತೆನೆ ಹೊತ್ತ ಮಹಿಳೆ ಎಲ್ಲಿ ನಿಮ್ಮ ಹೆಗಲ ಮೇಲೆ? ಇನ್ನು ನೀವು ಚುನಾವಣೆನೇ ಆಗಿಲ್ಲ, ಚುನಾವಣೆ ಆಗಿಲ್ಲ, ನೀವು ಗೆತ್ತಿರೋ ಬಿಡ್ತಿರೋ ಆಮೇಲೆ ಅದು ಬಿಜೆಪಿ ಜೊತೆ ಹೋದ ತಕ್ಷಣ ಈ ಮಟ್ಟಕ್ಕೆ ಆಗ್ಬಿಟ್ರಲ್ಲ ನೀವು. ದೇವೇಗೌಡರಂತ ದೇವ ನಾವೆಲ್ಲ ಹೆಮ್ಮೆ ಪಡ್ತಾ ಇದ್ವಿ, ನಮ್ಮ ಕನ್ನಡಿಗ ಒಬ್ಬ ಪ್ರಧಾನಿ ಆದಂಥ ಒಬ್ಬ ರೈತ, ಒಬ್ಬ ಅನ್ನದಾತ ಪ್ರಧಾನಿ ಆದ ಹೆಮ್ಮೆ ಪಡ್ತಾ ಇದ್ರು, ಅವ್ರನ್ನೂ ತಗೊಂಡೋಗಿ ಹಿಂಗೆ ಮಾಡ್ಬಿಟ್ರಲ್ಲ ನೀವು, ಸರಿನಾ ಇದು? ಮತ್ತೆ ಇದ್ರ ಪಾಲು ನಾನು ಅವಾಗಲೇ ಹೇಳಿದೆ, ಊಸರವಳ್ಳಿ ಜಾತಿವಾದಿ ಸಿದ್ದರಾಮಯ್ಯನವ್ರದ್ದು ಇದೆ ಅಂತ ಖಂಡಿತ ಇದೆ. ಯಾಕಂದ್ರೆ ಕುಮಾರಸ್ವಾಮಿನ ಕೆಳಗಿಳಿಸಿದ್ದು ಅದಕ್ಕೆ ಅನುಮಾನನ ಬೇಡ, ಇದೇ ಸಿದ್ದರಾಮಯ್ಯನವರು. ಇವರ ಸ್ವಾರ್ಥ ರಾಜಕಾರಣಕ್ಕೋಸ್ಕರ, ಅಂದ್ರೆ ದೇಶ ರಾಜ್ಯ ಹಾಳಾದ್ರೂ ಪರವಾಗಿಲ್ಲ, ಎಕ್ಕೊಟ್ಟು ಹೋದ್ರೂ ಪರವಾಗಿಲ್ಲ, ದೇವೇಗೌಡರ ಕುಟುಂಬ ಅಧಿಕಾರಕ್ಕೆ ಇರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಸಿದ್ದರಾಮಯ್ಯ ಕೆಳಗಿಳಿಸಿದ್ದು. ಗೊತ್ತಿರಲ್ವ ಸಿದ್ದರಾಮಯ್ಯನವ್ರಿಗೆ? ಇವತ್ತು ಜೆ ಡಿ ಎಸ್ನ ದೂರ ಮಾಡಿದ್ರೆ, ಅದನ್ನ ನಿರ್ನಾಮ ಮಾಡಕ್ ಹೋದ್ರೆ ಆ ಜಾಗಕ್ಕೆ ಬಂದು ಎಲ್ಲ ಚಡ್ಡಿಗಳು ಕುತ್ಕೋತಾರೆ, ಈ ಮನುವಾದಿಗಳು ಕುತ್ಕೋತಾರೆ, ಬಿಜೆಪಿಗಳು ಕುತ್ಕೋತಾರೆ ಅನ್ನೋ ತಿಳುವಳಿಕೆ ಸಿದ್ದರಾಮಯ್ಯ ಇರ್ಲಿಲ್ವಾ? ಯಾಕಂದ್ರೆ ಲೋಹಿಯಾ ಓದ್ಕೊಂಡವರು, ಜೆ ಪಿ ಚಳುವಳಿ ಇದ್ದವರು, ರಾಮದಾಸ್ ತೇಜಸ್ವಿ ಲಂಕೇಶ್ವರ ಅಂತ ಓದ್ಕೊಂಡವರು, ಪ್ರೊಫೆಸರ್ ಎಂ ಜಿ ನಂಜುಂಡಸ್ವಾಮಿ ಅವ್ರ ಶಿಷ್ಯ ನೀವು, ಇಷ್ಟೆಲ್ಲ ಕತೆ ಹೊಡೆಯೋ ನೀವು, ಸಂವಿಧಾನದ ಬಗ್ಗೆ ಉದ್ದುದ್ದ ಭಾಷಣ ಬಗ್ಗೆ ನೀವು, ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡೋ ನೀವು, ಆ ತಿಳುವಳಿಕೆ ನಿಮ್ಗೆ ಇರ್ಲಿಲ್ವ ಅವತ್ತು? ಜೆ ಡಿ ಎಸ್ ಅವರನ್ನು ದೂರ ಮಾಡಿದ್ರೆ ಇವತ್ತು ಬಿಜೆಪಿ ಬಂದು ಕುತ್ಕೊಳುತ್ತೆ ಅಂತ ಅದೇ ಆಗಿರೋದು ಇವತ್ತು. ನೀವು ಕಾರಣ ಅಲ್ವಾ ಅದಕ್ಕೆ? ನಿಮ್ಮ ಸ್ವಾರ್ಥ ಬಿಟ್ಟು ಕರ್ನಾಟಕದಲ್ಲಿ ಇಲ್ಲ ಒಂದು ಕಾಂಗ್ರೆಸ್ ಇರಬೇಕು, ಇಲ್ಲ ಜೆ ಡಿ ಎಸ್ ಇರಬೇಕು, ಬಿಜೆಪಿಯ ಮೂಲೆ ತಳ್ಳಬೇಕು ಅನ್ನೋ ಉದ್ದೇಶ ನಿಮ್ಗಿದ್ದಿದ್ರೆ ನಿಮ್ಮ ಸ್ವಾರ್ಥವನ್ನು ಬಿಟ್ಟು ಜನಕ್ಕೋಸ್ಕರ ನಿಮ್ದು ಇಷ್ಟ ಈ ಮಟ್ಟಕ್ಕೆ ಬೆಳೆಸಿದ್ರಲ್ಲ ಜನ, ಮುಖ್ಯಮಂತ್ರಿ ಆಗೋ ಲೆವೆಲ್ ಬೆಳೆಸಿದ್ರಲ್ಲ, ಆ ಜನಕ್ಕೋಸ್ಕರ ಒಂದು ಸಣ್ಣ ಹೊಂದಾಣಿಕೆ, ಒಂದು ಒಂದು ಧಾರಾಳತನ ಇರ್ಬೇಕಾಯ್ತಲ್ಲ ನಿಮ್ಗೆ. ನಿಮ್ಮ ಸ್ವಾರ್ಥ ಅಲ್ವಾ ನಿಮ್ಗೆ? ಇದು ಬಹಳ ಮುಖ್ಯ. ಇವತ್ತು ಕುಮಾರಸ್ವಾಮಿ ಎಷ್ಟು ಪಾಲಿದೆಯೋ ಅಷ್ಟೇ ಪಾಲು ಈ ಪಾಪದಲ್ಲಿ ಸಿದ್ದರಾಮಯ್ಯನವ್ರದ್ದಿದೆ, ಇಬ್ಬರದು ಪಾ ಪಾಲಿದೆ. ಯಾಕಂದ್ರೆ ನಿಮ್ಗೆ ಯಾವ ಇದ್ರಲ್ಲಿ ಹೋಗ್ತೀರಿ, ಯಾವ ವಿಶ್ವೇಶ್ವರ ಭಟ್ಟಂಗೆ ಪದೇ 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 ಪುಗ್ಳಿ ಬಸ್ಕೊಂಡು ಹೋಗ್ತೀರಿ ನೀವು ಹೋಗ್ಬಿಟ್ಟಲ್ಲಿ. ಒಂದ್ಸಲ ಪುಸ್ತಕ ಬಿಡುಗಡೆ ಮಾಡಕ್ ಮಾಡಕ್ ಹೊಂಟ್ರಿ, ಎಲ್ಲ ಹೋಗಿದ್ಮೇಲೆ ಸುಮ್ಮನಾದ್ರಿ. ಈಗ ಬೇರೆ ಎಲ್ಲ ಬಿಟ್ಟು ಅವ್ರ ಜೊತೆ ಕ್ರಿಕೆಟ್ ಆಡಕ್ ಹೊಂಟಿದ್ರಿ ನೀವು ಅಲ್ಲಿ. ಅವನ್ ಎಂತ ಅಂತ ಗೊತ್ತು, ಅವನೆಂತ ಕೊಳಕ್ ಭಟ್ಟ ಅಂತ ಗೊತ್ತು ನಿಮ್ಗೆ ವಿಶ್ವೇಶ್ವರ ಭಟ್ಟ. ಏನ್ ಅಷ್ಟೊಂದು ಗೆಳೆತನ ನಿಮ್ದು? ನೀವು ಸ್ವಾರ್ಥಿಗಳೇ ಅತ್ಯಂತ. ಯಾಕೆಂದ್ರೆ ಮತ್ತೆ ನಿಮ್ದು ಏನ್ ನಾಲಿಗೆ ಸ್ವಾಮಿ ಅದು? ಅವನು ಅನಂತಕುಮಾರ್ ಹೆಗಡೆಗೂ ನಿಮ್ಗೆ ಏನ್ ವ್ಯತ್ಯಾಸ? ಅವನು ನಿಮ್ಮ ಮುಖ್ಯಮಂತ್ರಿಗಳನ್ನ ಏಕವಚನ ಮಾತಾಡತ್ತ ಅಂತ ನಮ್ಗೆಲ್ಲ ಬಹಳ ಕೋಪ ಬಂತು. ಆದ್ರೆ ನೀವು ದೇಶದ ಮೊದಲ ಪ್ರಜೆ, ನಮ್ಮ ರಾಷ್ಟ್ರಪತಿಗಳನ್ನೇ ಏಕವಚನ ಮಾತಾಡಿಸ್ತಾ ಇದ್ರಲ್ಲ, ಅವಳು ಇವಳು ಅಂತ ಮಾತಾಡ್ತಿರಲ್ಲ, ಇದನ್ನ ಕಲ್ತಿರೋದು ನೀವು. ಓ, ನಮ್ಮ ಗ್ರಾಮೀಣ ಪ್ರದೇಶ, ಏನು ಗ್ರಾಮೀಣ ಅಂತ ತಕ್ಷಣ ನಾವು ಗ್ರಾಮೀಣದಿಂದ ಬಂದವರು, ಏನು ಗ್ರಾಮೀಣ ಪ್ರದೇಶ ಜನ ಎಲ್ಲ ಹಿಂಗೆ ಬರೀ ದೌಲತ್ತಿಂದ ದುರಾಂಕಾರದಿಂದ ಮಾತಾಡ್ತಾರಾ? ಏಕವಚನ ಮಾತಾಡ್ತೀವಿ ಎಲ್ರಿಗೂ. ನೀವು ಮಾತಾಡಿ, ನಿಮ್ಗಿಂತ ಚಿಕ್ಕ ಹೆಸರನ್ನ ಮತ್ತೊಬ್ಬರನ್ನ, ದೇಶದ ರಾಷ್ಟ್ರಪತಿ ಆ ಹುದ್ದೆಗೆಲ್ಲ ಗೌರವ ಕೊಡ್ಬೇಕಾಗಿರೋದು ಅದೇನು ಗೊತ್ತಿಲ್ಲ ಅಂತ ಹೆಬ್ಬೆಟ್ಟ ನೀವು ಹಂಗಾದ್ರೆ.
ಇಲ್ಲಿ ಈ ಸ್ವಾರ್ಥ ರಾಜಕಾರಣದಲ್ಲಿ ಎಲ್ಲರದು ಪಾಲಿದೆ. ಈ ಜೆ ಡಿ ಎಸ್ನ ಒಂದು ಕುಟುಂಬದ ಸ್ವಾರ್ಥ ಎಷ್ಟಿದೆಯೋ ಈ ಕಾಂಗ್ರೆಸ್ರದ್ದು ಅಷ್ಟೇ ಪಾಲಿದೆ. ಅಂದರೆ ಒಟ್ಟಾರೆ ಇದೆಲ್ಲ ನಜ್ಜುಗುಜ್ಜಾಗ್ತಾ ಇರೋದು ಜನಸಾಮಾನ್ಯ. ಅವರು ಮಂಡ್ಯದಂಥ ಮಂಡ್ಯವನ್ನ ಇವತ್ತು ಅಗ್ನಿಕುಂಡ ಮಾಡಿ, ನಾನು ಅವತ್ತೇ ಹೇಳಿದೆ, ಇವತ್ತು ಅದೇ ಹೇಳ್ತೀನಿ, ದಯವಿಟ್ಟು ನೀವು ತಂದೆ ತಾಯಿಗಳು ನಿಮ್ಮ ಮಕ್ಕಳನ್ನ ಕಾಪಾಡ್ಕೊಳ್ಳಿ, ನಿಮ್ಮ ಮಕ್ಕಳನ್ನ ನೀವು ಕಾಪಾಡ್ಕೊಳ್ಳಿ. ಇಲ್ಲ ಅಂದ್ರೆ ಈ ಆರುವರ ಅಗ್ನಿಕುಂಡದಲ್ಲಿ ಅನ್ನ ಕೊಡುವ ರೈತನ ಮಕ್ಕಳು ಬೇಯ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಅದಕ್ಕೆ ಬಿಡಬೇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಇವತ್ತು ದುರಂತ ಅಂದರೆ ಜನವರಿ ಮೂವತ್ತು ಇಡೀ ಜಗತ್ತಿನ ಎದುರು ಭಾರತ ತಲೆ ತಗ್ಗಿಸಿದ ಜನ ಅಂದ್ರೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯನ್ನ ಒಬ್ಬ ಮಹಾನ್ ಬುದ್ಧನ ಪ್ರತಿಧ್ವನಿ, ಬುದ್ಧನ ನಂತರ ಆ ಮಟ್ಟದ ವ್ಯಕ್ತಿ ಭಾರತದಲ್ಲಿ ಹುಟ್ಟಿದ್ರೆ ಅದು ಮಹಾತ್ಮ ಗಾಂಧೀಜಿ. ಅಂತ ರಾಷ್ಟ್ರಪಿತನನ್ನ ಈ ಬ್ರಾಹ್ಮಣವಾದಿಗಳು, ಮನುವಾದಿಗಳು ಕೊಂದಂಥ ದಿನ ಇವತ್ತು, ದೇಶಭಕ್ತರಂತ ಹುಸಿ ನಾಟಕ ಆಡ್ತಾ ಇರೋ ದಿನ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.